ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಭಾರತ ತಂಡದವರು ಸೆಮಿಫೈನಲ್ ಪಂದ್ಯ ಯಾರ ವಿರುದ್ಧ ಆಡ್ತಾರೆ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಹಾಗೆ ಇವತ್ತಿನ ಪಂದ್ಯ ಕೂಡ ಒಂದು ಪ್ಲೇಯಿಂಗ್ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ, ದೊಡ್ಡ ಬದಲಾವಣೆ ಆಗ್ತಾ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿ ಲೈವ್ ಆಗಿ ಬೆಳೆ ತರ್ತಾ ಇರ್ತೀವಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ world cup ನಲ್ಲಿ ಭರ್ಜರಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿ ನೋಡ್ಬೇಕಾದ್ರೆ ಸೂಪರ್ ಏಟ್ ನಲ್ಲಿ ಭಾರತ ಈಗಾಗಲೇ ಒಂದು ಪಂದ್ಯ ಆಡಿದ್ದಾರೆ. ಆ ಪಂದ್ಯ ಕೂಡ ಗೆದ್ದಿರ ಅಫ್ಘಾನಿಸ್ತಾನ ವಿರುದ್ಧ. ಹಾಗೇನೆ ಇಲ್ಲಿ ಇವತ್ತು ಬಾಂಗ್ಲಾದೇಶ ವಿರುದ್ಧ ಇದೆ. ಈ ಪಂದ್ಯ ನಾವು ಆರಾಮಾಗಿ ಗೆಲ್ತೀವಿ ಸ್ನೇಹಿತರೆ. ಹಾಗಾಗಿ ಮತ್ತು ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತೀವಿ. ಮೊದಲನೇ ಸ್ಥಾನಕ್ಕಿರ್ಲಿ ಎರಡನೇ ಸ್ಥಾನಕ್ಕಿರ್ಲಿ ನಮ್ಮ ಭಾರತ ತಂಡ ಮೊದಲನೇ ಸ್ಥಾನಕ್ಕೆ ಇದ್ದೇ ಇರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಆ ಕಡೆಯಿಂದ ನೋಡ್ಬೇಕಾದ್ರೆ West Indies, South Africa, England, U S A ಇದ್ದಾರೆ. ಅದರಲ್ಲಿ ಈಗಾಗಲೇ ಸೌತ್ ಆಫ್ರಿಕಾದವರು ಎರಡು ಪಂದ್ಯ ಗೆದ್ದು ಮತ್ತೆ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ವೆಸ್ಟ್ ಇಂಡೀಸ್ ಕೂಡ ಒಂದು ಪಂದ್ಯ ಗೆದ್ದಿದ್ದಾರೆ, ಒಂದು ಪಂದ್ಯ ಸೋತಿದ್ದಾರೆ, ಹಾಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಇಂಗ್ಲೆಂಡ್ ಕೂಡ ಒಂದು ಪಂದ್ಯ ಗೆದ್ದಿದ್ದಾರೆ, ಒಂದು ಪಂದ್ಯ ಸೋತಿದ್ದಾರೆ, ಹಾಗಾಗಿ ಮೂರನೇ ಸ್ಥಾನದಲ್ಲಿದ್ದಾರೆ. ಈಗ ಮತ್ತೆ ಅಲ್ಲಿ ನೋಡ್ಬೋದು ಒಟ್ಟಾರೆಗೆ ಮೂರು ಫೈಟ್ ಮಾಡ್ತಾ ಇದ್ದಾರೆ. ವೆಸ್ಟ್ ಇಂಡೀಸ್, ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ಕೂಡ ಫೈಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದರಲ್ಲಿ ಈ ಮೂವರಲ್ಲಿ ಯಾರು ಬರ್ತಾರೆ ಅಂತ ನೋಡ್ಬೋದಾದ್ರೆ ಇವಾಗ ನೋಡ್ಬೋದು ವೆಸ್ಟ್ ಇಂಡೀಸ್ ಮತ್ತು ಸೌತ್ ಆಫ್ರಿಕಾ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅವರು ಗ್ಯಾರಂಟಿಯಾಗಿ ಸೆಮಿಫೈನಲ್ಗೆ ಹೋಗ್ತಾರೆ. ಯಾಕಂದ್ರೆ ಈಗಾಗಲೇ ಇಂಗ್ಲೆಂಡ್ ವಿರುದ್ಧ ಒಂದು ವೆಸ್ಟ್ ಇಂಡೀಸ್ ಸೋತಿದ್ದಾರೆ, ಯು ಎಸ್ ಎ ವಿರುದ್ಧ ಬಿಗ್ ಮಾರ್ಜಿನ್ ಇಂದ ಗೆದ್ದು ಮತ್ತೆ ರನ್ ರೇಟ್ ನಿಂದ ಮ್ಯಾಗೆ ಬಂದಿದ್ದಾರೆ. ಸೌತ್ ಆಫ್ರಿಕಾ ಪ್ಲಸ್ ಒಂದು ಆರ್ನೂರು ಪ್ಲಸ್ ನಲ್ಲಿ ಇದ್ದಾರೆ. ಹಾಗಾಗಿ ಅವರು ಕೂಡ ನಾಲ್ಕು ಪಾಯಿಂಟು. ಅಲ್ಲಿ ಒಂದು ವೇಳೆ ಸೋತ್ರೆ ಅವರು ಕೂಡ ಕೆಳಗಡೆ ಬರುವ ಸಾಧ್ಯತೆಗಳೆಲ್ಲ ಇದೆ. ಯಾಕಂದ್ರೆ ಇಂಗ್ಲೆಂಡ್ದವರು ಬಿಗ್ ಮಾರ್ಜಿನ್ ಇಂದ ಗೆಲ್ಬೇಕಾಗುತ್ತೆ. ಯಾರ ವಿರುದ್ಧ? ಯು ಎಸ್ ಎ ವಿರುದ್ಧ ಒಂದು ಒಳ್ಳೆ ರನ್ ರೇಟ್ ನಿಂದ ಗೆಲ್ಬೇಕಾಗುತ್ತೆ. ಹಾಗಾಗಿ ಅವರು ಕೂಡ ಒಂದು ಸೆಮಿಫೈನಲ್ಗೆ ಬರುವ ಸಾಧ್ಯತೆಗಳಿದೆ. ಒಂದು ಸ್ಥಾನ ಮೂರು ತಂಡಗಳು ಫೈಟ್ ಮಾಡ್ತಾ ಇದ್ದಾರೆ. ನಮ್ಮ ಕಡೆಯಿಂದ ನೋಡ್ಬೋದಾದ್ರೆ ಇವತ್ತು ಬಾಂಗ್ಲಾದೇಶ ಸೋತ್ರೆ ಅವರು ಕೂಡ ಮನೆಗೆ ಹೋಗ್ತಾರೆ. ಅಫ್ಘಾನಿಸ್ತಾನ ಅಂತೂ ಈ ಒಂದು ಪಂದ್ಯ ಸೋತಿದ್ದಾರೆ, ಅವರು ಕೂಡ ಮನೆ ಹೋಗೋ ಸಾಧ್ಯತೆಗಳು ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಆಸ್ಟ್ರೇಲಿಯಾ ಕೂಡ ಒಂದು ಪಂದ್ಯ ಗೆದ್ದಿದ್ದಾರೆ, ಭಾರತ ಒಂದು ಪಂದ್ಯ ಗೆದ್ದಿದ್ದಾರೆ. ಫಸ್ಟ್ ಸೆಕೆಂಡ್ ಆಸ್ಟ್ರೇಲಿಯಾ ಬರುತ್ತೆ. ಆ ಕಡೆಯಿಂದ ಯಾರೇ ಬರಲಿ, ನನ್ನ ಅಭಿಪ್ರಾಯದ ಪ್ರಕಾರ ವೆಸ್ಟ್ ಇಂಡೀಸ್ ಬಂದ್ರೆ ವೆಸ್ಟ್ ವೆಸ್ಟ್ ಇಂಡೀಸ್ ಪ್ರಥಮ ಸ್ಥಾನಕ್ಕೆ ಇದ್ರೆ ಅವರು ಭಾರತ ವಿರುದ್ಧ ಆಡ್ತಾರೆ, ಸೌತ್ ಆಫ್ರಿಕಾ ಇದ್ರೆ ಅವರು ಭಾರತ ವಿರುದ್ಧ ಆಡ್ತಾರೆ, ಇಂಗ್ಲೆಂಡ್ ಇದ್ರೆ ಅವರು ಕೂಡ ಒಂದು ಭಾರತ ವಿರುದ್ಧ. ಇಂಗ್ಲೆಂಡ್ ಅಂತೂ ಪ್ರಥಮ ಸ್ಥಾನಕ್ಕೆ ಬರೋಕ್ಕಾಗಲ್ಲ. ಇಲ್ಲಿ ಸೌತ್ ಆಫ್ರಿಕಾ ಅಥವಾ ವೆಸ್ಟ್ ಇಂಡೀಸ್ ಎರಡೇ ಪಂದ್ಯ ಪ್ರಥಮ ಸ್ಥಾನಕ್ಕೆ ಬಂದರೆ ಬರ್ತಾರೆ. ಅವರಿಬ್ಬರಲ್ಲಿ ನಮ್ಮ ಭಾರತ ತಂಡ ಅವರಿಬ್ಬರಲ್ಲಿ ಸೆಮಿಫೈನಲ್ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡದವರು ಸಖತ್ತಾಗಿ ಇವಾಗ ಒಂದು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಬ್ಯಾಟಿಂಗ್ ಆಗಲಿ ಬಾಲಿಂಗ್ ಆಗಲಿ ಬೂಮ್ರಾ, ಅರ್ಷದೀಪ್ ಸಿಂಗ್ ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ. ಪ್ಲೇಯಿಂಗ್ ಎಲೆವನ್ ಅಲ್ಲಿ ನೋಡ್ಬೇಕಾದ್ರೆ ಒಂದಂದ್ರೆ ಭಾರತ ಇವ ಹಿಂದಿನ ಪಂದ್ಯದಲ್ಲಿ Rohit Sharma ಮತ್ತೆ Virat Kohli ಇಲ್ಲಿ ಒಂದು ಓಪನಿಂಗ್ ಸ್ಥಾನ ಕಳಪೆ ಪ್ರದರ್ಶನ ಕೊಡ್ತಾ ಇದ್ದಾರೆ. ನಮ್ಮ Virat Kohli ಅವರು ಒಂದು ಓಪನಿಂಗ್ ಸ್ಥಾನದಲ್ಲಿ ಆಡಬೇಕಾ ಅಥವಾ ಆಡಬಹುದಾ ಎಂಬ ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇವತ್ತು ಚೇಂಜಸ್ ಆಗ್ತಾ ಇದೆ. ಶಿವಮ್ ದುಬೆ ಬದಲಿಗೆ ಇಲ್ಲಿ ಜೈಸ್ವಾಲ್ ಬರ್ತಾರೆ ಅಂದ್ರೆ, ಯಾಕಂದ್ರೆ ಹೊಡಿ ಬಡಿ ಆಟದಲ್ಲಿ ನಿಪುಣರಂತ ಜೈಸ್ವಾಲ್ ಅವರು ಅವರು ಕೂಡ left hand opening right hand ಮತ್ತು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ ಒಂದು ಆಡಿದ್ರೆ ಒಳ್ಳೆ ಉತ್ತಮವಾದಂತ ಒಂದು ಅಡಿಪಾಯ ಹಾಕಿ ಕೊಡುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಓಪನಿಂಗ್ Rohit Sharma Virat Kohli ಅಂತ ಓಪನಿಂಗ್ ಆಡಲ್ಲ, ಜೈಸ್ವಾಲ್ ಓಪನಿಂಗ್ ಆಡ್ತಾರೆ. Virat Kohli ಮೂರನೇ ನಂಬರ್, ನಾಲ್ಕು ನಂಬರ್ ಋಷಭ್ ಪಂತ್ ಆಡ್ತಾರೆ, ಐದನೇ ನಂಬರ್ ಸೂರ್ಯಕುಮಾರ್ ಯಾದವ್ ಆಡ್ತಾರೆ. ಸೂರ್ಯಕುಮಾರ್ ಯಾದವ್ ಆದ ನಂತರ ಹಾರ್ದಿಕ್ ಪಾಂಡ್ಯ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಬ್ಯಾಟಿಂಗ್ ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾರೆ. ಅದಾದ ನಂತರ ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್ ಇದ್ದಾರೆ.
ಹಾಗಾಗಿ ಬೌಲಿಂಗ್ ವಿಭಾಗದಲ್ಲಿ ಕುಲ್ದೀಪ್ ಯಾದವ್ ಅಂತೂ ಚೇಂಜ್ ಆಗಲ್ಲ, ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸಿರಾಜ್ ಅವರು ಒಳಗಡೆ ಹೊರಗಡೆ ಕೂತಿದ್ದಾರೆ, ಅವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡುವಂತ ಆಟಗಾರ. ಹಾಗಾಗಿ ಕುಲ್ದೀಪ್ ಯಾದವ್ ಒಳಗಡೆ ಇರ್ತಾರೆ. ಇವ್ರ ಜೊತೆಗೆ ಅದ್ಭುತವಾದಂಥ ಬಾಲರ್ ಅಂದ್ರೆ ಬೂಮ್ರಾ ಅವರು ಒಳಗಡೆ ಇರ್ತಾರೆ, ಬೂಮ್ರಾ ಅವರು ಇದ್ದೇ ಇರ್ತಾರೆ. ಹಾಗೆ ಅರ್ಷದೀಪ್ ಸಿಂಗ್ ಕೂಡ ಇರ್ತಾರೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ Virat Kohli ಅವರು ಓಪನಿಂಗ್ ಮಾಡಬೇಕಾ ಅಥವಾ ಮಾಡಬಾರ್ದು ಎಂಬ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದೆ. ಬಾಯ್ ಬಾಯ್.